ಸರಿ, ರೆಡಿ.
ಆಕ್ಷನ್.
ಹೆತ್ತ ಕಳ್ಳಿನ ಸಂಕಟ ಏನು ಅನ್ನೋದು ನನಗೂ ಗೊತ್ತಾಗತ್ತಿ. ಈ ಮರ ಏನು ಸುದ್ದ ಮಗನ್ರಿ ಮಾ?
ರೀ ಗೌಡ್ರ, ಈಕೆ ಓಡ್ಕೊಂಡು ಹೋಗ್ಯಾನ್ರಿ ಇವ್ ಮಂಗ್ಯಾನ ಮಗ.
ಹಾ. ಯಾರ ಆಮೇಲೆ ಓಡಿಸ್ಕೊಂಡ್ ಬಂದಾನ?
ಇಲ್ಲಿ ಅದಾನಲ್ಲ.
ಆಕಿನ ಬಂದಾಳ, ನಿನ್ ಬೆನ್ನತ್ತಿ.
ಏ, ಆಕೆ ಯಾಕೆ ಬರ್ತಾಳ? ಓಡ್ಕೊಂಡು ಹೋಗ್ಯಾನ್ರಿ ಅವ.
ಕೇಳಲ್ಲ ನಿಮ್ ತಂಗಿನ. ಏ, ನೀ ಬಂದಿರ ಅವ್ನ್ ಬೆನ್ನತ್ತಿ, ಅವನ ಕರ್ಕೊಂಡ್ ಬಂದ ನೀನು.
ಕೊಡ ಕೊಡ ಕೊಡ.
ನಾನ ಇಷ್ಟಪಟ್ಟು ಬಂದೇನ್ರಿ ಗೌಡ್ರ.
ಹಾ, ಕೇಳಲ್ಲ.
ಕಟ್ಟಿ ಕಟ್ಟಿ ಯಾಕೆ ಕಟ್ಟಿ?
ಗೊತ್ತಿಲ್ದಂಗ ವಿಚಾರ ಮಾಡ್ತಾರಲ್ಲ. ಬಿಡ್ಬೇ ಬಿಡ್ಬೇ, ಯಾಕೆ? ಏ, ಇಲ್ಲೇ ವಿಚಾರ ಮಾಡಕ ನಾವ್ ಅದೇವಿ, ಪೊಲೀಸರು ಅದಾರ. ಸ್ವಲ್ಪ ಸುಮ್ಮನೆ ಇರ್ರಿ, ಶಾಂತ ರೀತಿಯಿಂದ. ಇದ ಬುದ್ಧಿವಾದನ ಮೊದ್ಲೇಕ ಹೇಳಿದ್ಲ ಅಂದ್ರೆ ಆಕೆ ಯಾಕೆ ಇಲ್ಲಿ ಬರ್ತಿದ್ವಿ? ಇವನ್ ಬ್ಯಾನ್ ಹತ್ತಿ ಮೊದಲ ಮೊದ್ಲೇಕ್ ಇರ್ತೈತದ. ನೀವೇನ್ ಸಾಲಿ ಕಲಿಸ್ತಿರ್ತಿರಲ್ಲ, ಅವಾಗ ಇರ್ತೈತೆ ತಿಳುವಳಿಕೆ ಹೇಳೋದು ಬೈಯೋದು. ನೀನ್ ಅವಾಗ ಚಂದಗ ತಿದ್ದಿ ಬುದ್ಧಿ ಬುದ್ಧಿ ಹೇಳಿದ್ರ.
ಕಟ್ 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 ಇಷ್ಟಾತ.
ಕಟ್.
ಮತ್ತೆ ಏನಾರ ಆತಂತಂದ್ರ ನೋಡ, ನಿನ್ನ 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 ಅವನವನ ನಿನ್ನ ಸಂಬಂಧ ಯಾರ್ಯಾರ ಹತ್ರ ಏನೇನ ಅನ್ಸ್ಕೋಬೇಕ ಏನ್ ಅನ್ಸ್ಕೋಬೇಕ ಯವ್ವ, ಏನ್ ಯವ್ವ, ನನ್
ಹಾ ಹಾ, ಏನಂತ ಹೇಳ್ರಿ. ಈ ಕಡೆ.
ಯಪ್ಪ, ಇವ್ರ ಹತ್ರ ನಾನು ಯವ್ವ, ಏನಾತೋ ಯವ್ವ. ಹಂಗ್ ಮಾಡ್ಬೇಕ್ರಿ ಇವ. ಹಂಗ್ ಮಾಡೋ ಸ್ವಲ್ಪ ಹಂಗೆ ಎಕ್ಸ್ಪೆಕ್ಟೇಷನ್ ಇದೆ. ರೆಡಿ, ಹಾ, ರೆಡಿ.
ಕ್ಯಾಮ್ರಾ ಕೈ ಬಿಡ್ತೀರ ಅಂತ ನನಗೆ.
ಓ, ಎಮೋಷನ್.
ಮೇಕಿಂಗ್ ವಿಡಿಯೋನ ಕೊಟ್ಟಿದ್ರು
ರೆಡಿ ರೆಡಿ. ಹಾ, ಈಗ ಅಂತಾರ ಮೊದ್ಲೇ ಕೇಳ್ಬೇಕಾಗಿತ್ತು ಅಂದಾಗ ನೋಡ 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 ಯಾರ್ಯಾರ ಹತ್ರ ಏನೇನು ಅನ್ಸ್ಕೊಳತ್ತಾರ ತಂದೆ.
ಆಂಟಿ ಆ ಶೇಟ್ ಹೊಡೆದ್ರೆ ಪೆಟ್ ಹತ್ತಿಲ್ಲ ನೀವು.
ಯವ್ವ, ನನ್ನ ಕೈಯ ನೋವಾಗೈತಿ. ರೆಡಿ.
ಬರ್ರಿ ಇಲ್ಲಿ ಮುಂದ್ ಬರ್ರಿ, ಮುಂದ್ ಬರ್ರಿ ಈ ಕಡೆ. ಇಲ್ಲಿಂದ ಹೋಗ್ರಿ, ಇಲ್ಲಿಂದ ಹೋಗ್ರಿ.
ರೆಡಿ, ಮಾತಾಡಕ್ಕ ಒಂದ್ಸಲ ಮಾತಾಡ.
ಏನ್ ಮಾತಾಡ್ಬೇಕು ಅದನ್ನ ಈಗ ಅಲ್ಲಿಂದ ಬರುತ್ತ ಇಲ್ಲೇ ಈಗ ಮಾತಾಡೋದು.
ಬಂದ ನೋಡ್ರಿ.
ಇಲ್ಲೇ ಇಲ್ಲೇ.
ಇಲ್ಲಿಂದನ ಈಗ ಅವ್ರ ಅಂತಾರ, ಹಾ, ಯಾರ್ಯಾರ ಹತ್ರ ಇನ್ನೂ ಏನೇನು ಅನ್ಸ್ಕೋಬೇಕು ನಿನ್ನಿಂದ ಅಂತೇಳಿ ಕಟ್ಟದ್ ಕ್ಯಾರ ಹನಿ ಹನಿ ಚಚ್ಕೊಂಡ್ ಆಕಿಗೆ ಹೊಡೆದು
ಯಾರ್ಯಾರ ಕಡೆಯಿಂದ ಏನೇನ್ ಅನ್ಸ್ಕೊಳ್ಳೋದಾತಂತೇಳಿ. ಹ್ಮ್. ಈಚೆ ಕಡೆ ಬಾ ನೀ, ಆಚೆ ಕಡೆ
ಇಲ್ಲ ಆಂಟಿ,
ಈಗ ಅಲ್ಲೇ ಹೋಗ್ಬೇಕು ನೀನು.
ಇವ ಇಲ್ಲಿಗೆ ಬರ್ಬೇಕ್ರಿ.
ನೀವು ಹಿಂಗ್ ಬರ್ರಿ, ಮತ್ ನಾ ಬಿಡಿಸ್ಕೊಂಡ್ ಆತ ಹೋಗ್ತಾನ.
ಹಾ, ರೆಡಿ.
ಯಾರ್ಯಾರ ಹತ್ರ ಏನೇನ್ ಅನ್ಸ್ಕೊಳ್ಳೋದಾತ ನಿನ್ನಿಂದ ಮಂದಿ ಕಡೆಯಿಂದ ಅನ್ಸ್ಕೊಳ್ಳೋದು ಬಂತಲ್ಲ ನನಗ.
ಹಾ, ರೆಡಿ. ಕೊಡ ಕೊಡ ಅಂತ ಕೊಡ, ಇನ್ನೊಂದೆರಡು ಕೊಡ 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 ಕೊಡ. ಇಲ್ಲ, ಅವ್ರು ಇವಾಗ ನೋಡಿ, ಇಲ್ಲಿ ಇಂತ ನೋಡಿ ಮನ್ಯಾಗ ನಿಂತಾಗ ಅಂತ ಕಟ್ಕೊಂಡು. ಅವಾಗ ಹೇಳ್ರಿ ನೀವು, ಅವಾಗ ಹೇಳ್ರಿ ಎದಕ್ಯಾರ ಇದು ಎಲ್ಲ ಬಗೆ ಹರಿಯಂಗಿಲ್ಲ.
ಹ್ಮ್.
ಹಾ, ಏ ಅದನ್ನ ಹೇಳ್ರಿ ಮತ್ತು ನೀವು ಏನು ಇವನು ಏನು ಸುತ್ತ ಮಗ ಅಲ್ಲ.
ನೀವ್ರ ಏನ್ ಸುದ್ದ ಸೊಳೆ ಮಗ ಅಲ್ಲ.
ಹಾ, ಇವು ಇಂಥವ್ರಿಂದ ಇರೋದು ಇವರಪ್ಪ ಸಾಲಿ ಕಲ್ಸಿ ಅಂತ ಹೇಳಿ.
ಹಾ, ಸಾಲಿ ಕಲಸಂತೆ ಹೊಲ ಮಾರಿ ಸಾಲಿ ಕಲ್ಸಕ್ ಹಚ್ಚಿರಿ. ಈ ಮಗ ಈಗಿನ ಬೆನ್ನ ಹತ್ಕೊಂಡ್ ಹಾ.
ಹಾ, ಬೆನ್ನ ಹತ್ಕೊಂಡ್ ಕೊಡ್ರಿ ಕೊಡ್ರಿ.
ಹಂಗಂದ್ರ ನಾನು ಕೊಟ್ಟ ಬಿಡ್ತಾನ ಅವ್ನ ಕಪಾಳಕ್ಕ.
ಹಾ, ನನಗ ಯಾಕೆ ಗೊತ್ತಾಕೈತೆ ಅಟ್ಟ ಬಿಡ್ರಿ.
ಪಕ್ಕರ.
ಬಿಟ್ರೆ ಕಪಾಳಕ್ಕೆ ಬೀಳ್ತತ್ ಬಿಡ್ರಿ.
ಏ ಉದಾಹರಣೆ ಬಿಡು, ಕುಡಿದ ಪಾತ್ರ ಮಾಡೋದು ಬಂದ್ರು ನಾವು ಅಷ್ಟು ಹುಡುಗರು ಹೊಡಾಕ ದಾಪಲೆ
ಆತ. ಅದಾದ್ಮೇಲೆ ಅಕ್ಕಾರ ನನಗೆ ಅರ್ಥ ಆಕೈತಿ ನಿಮ್ಮ ಸಂಕಟ ಏನು ಅನ್ನೋದು, ಹಾ, ನಿಮ್ಮ ತ್ರಾಸ ಏನು ಅನ್ನೋದು ಅರ್ಥ ಆಕೈತಿ ನನಗೆ, ಬಿಡಿಸ್ರಿ.
ಬಿಡಿಸಿ ಅವ್ರ ಹಿಂದ್ ಸರಿಸಿ ಬರ್ತಾನೆ.
ಹಾ, ನೀವು ಅವ್ರೆಲ್ಲ ಚಂದಂಗ ಕಟ್ಟಿ ಕಟ್ಟಿ ಬಿಟ್ಟಿ ಇದನ್ ಮಾಡಿರ್ತೀರಿ.
ರೌಂಡ್ ತಿರ್ಬೇಕಲ್ಲ ನಾನು
ನಾವು ನೀವು ಅದನ್ನ ಇವ್ರಪ್ಪ ಸಾಲಿ ಕಲ್ಸಂತ ಇದ್ದು 4 ಎಕರೆ ಮಾರಿದ್ದ, ಇದ್ದು 4 ಎಕರೆ ಮಾರಿ ಸಾಲಿ ಕಲ್ಸಂತ
ನಾವು ಹೊಡೆದ್ ಬಿದ್ದು ಬೀಳಾಡ ಆಗತ್ತಿಲ್ಲ. ನಾವು ನೀನ್ ಸಂಬಂಧ ನಾನು ಹೊಡೆಸ್ಕೊಳತನ.
ಸಾಲಿ ಕಲಿಯೋ ಮಗನ ಅಂತಂದ್ರ
ರೊಕ್ಕ ರೊಕ್ಕ ಕೊಟ್ಟು ಈ ನನ್ನ ಮಗ ಈಕಿ ನಿಮ್ಮ ಮಗಳಿಂದ ಬೆನ್ನ ಹತ್ತಾನ, ಈಕಿ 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 ಅಂತ ಬೇಯಕ್ ಹೋಗಿ ಈ ನನ್ನ ಮಗ ಈಕಿ ನಿಮ್ಮ ಮಗಳಿಂದ ಬೆನ್ನ ಹತ್ತಾನ.
ನಾನು ಹತ್ತೇನ.
ನಿಮ್ಮ ಮಗಳಿಂದ ನೀವು ಸಾಲಿ ಕಲಿಯಾಕ ಇದ್ರಾಗಿಟ್ಟಿರಿ, ಚಂದಂಗ ಸಾಲಿ ಕಲಿದ್ಬಿಟ್ಟು ನಿಮ್ಮಂತ ತಂದೆ ತಾಯಿ ಹೊಟ್ಟೆ ಉರ್ಸಕ್ಕೆ ಈ ನನ್ನ ಮಗನ ಜೊತೆ ಬಂದಾರ ಅಂತ ಮತ್ತೊಂದು ಕೊಡ್ರಿ.
Right, take.
Ready? ಯಾರ್ಯಾರ ಹತ್ರ ಏನೇನು ಅನ್ಸ್ಕೊಳ್ಳುವಂತದ ತಂದೆ ನಿನ್ನ ನನಗೆ ಅಲ್ಲಿ ಅಂತಂದು
ನೋಡ್ಬೇ, ನಿನ್ನ ತಾಯಿ ಹೆತ್ ಕಾಳಿನ ಸಂಕಟ ಏನಂತ ನನಗೆ.
ನೆಲಕ್ ಕುಂತ ಉಳ್ಯಾಡ.
ಬೇಡ ಬೇಡ, ನಾ ಹೇಳಿಂದೆ ಅಷ್ಟ.
ಎಂತಾದು ಅಂತ ನಮ್ಮವ್ವ ಅಂತೇಳಿ
ಹಾ, ರೆಡಿ ರೆಡಿ. ಯಾ ನೀನು ಅಂದ ಸುಮ್ಮನೆ ನಿಂತ ನೋಡು, ಅವ್ನು ಹೆಂಗ ನಿಂತ ನೋಡಿ, ಕಟ್ಟಿ ಅವ್ನ ಬೆಂಕಿ ಹಚ್ಚು ತಡಿ, ಅವ್ನು ಕಡ್ಡಿ ಪಟ್ಟ ತರ್ತೇನೆ ಅಂತಿರ್ಬೇಕು ನೀವು. ರೆಡಿ?
ಮೈಕ ಇಲ್ಲಲ್ರಿ ಇವ್ರ ಕಡೆ ಬಂದೈತ್ ಮೈಕ್
ಹಾ, ರೆಡಿ.
ರೆಡಿ.
ಡೈಲಾಗ್.
ಹಾ, ರೆಡಿ, ಟೇಕ್.
ನಿನ್ನ ಆಕ್ಷನ್ ಮಾಡಿಲ್ಲ.
ತಡಿ ತಡಿ, ಆಕ್ಷನ್
ಯಾರ್ಯಾರ
ಸರಿ ಸರಿ.
ಅಂತೇನೆ ಈಗ.
ಏ ಡೈಲಾಗ್
ನಾ ಲಾಸ್ಟ್ ಡೈಲಾಗ್.
ಹಾ, ನೀವು ಕ್ಯೂ ಕೊಡ್ರಿ.
ಆದ್ಮೇಲೆ.
Ready, rolling, action, cue, silent silent.
ಹಾ.
ಅಣ್ಣ ಒಂದು ನಿಮಿಷ ಅಣ್ಣ, ಅವ್ರದ್ದು ಬಿಟ್ಟು ನಿಮ್ದು ರೆಕಾರ್ಡ್ ಆಕೈತಿ. ಹಾ, ನೋಡ್ತೀರಿ ಸರ್ ಅವ್ರ ಕಡೆ.
ಹಾ, ಇದ ಬುದ್ಧಿವಾದ ಸಾಲಿಗೆ ಹೋಗ್ಬೇಕಾರ ಹೇಳಿದ್ರೆ ಆಕೆ ಇವ್ನ್ ಬೆನ್ನತ್ ಬರ್ತಿಲ್ಲ ಬೇ.
ಕ್ಯೂ, ಆಕ್ಷನ್.
ನೋಡಯ್ಯವ್ವ, ಎರಡ್ ಕಡೆಯಿಂದ ನಿನ್ನಿಂದ ನಾ
ಯವ್ವ.
ಬೇ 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 ಬೇ, ಬಿಡ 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 ಬಿಡಬೇ.
ನೋಡ, ಮರ್ಯಾದೆ ಎಲ್ಲ ಹರಾಜ್ ಹಾಕಿದಿ.
ನಿನ್ನ ಸಂಕಟ ಏನು ಅನ್ನೋದು ನನಗೆ ಅರ್ಥ ಆಕತಿ. ಹಾ, ಹೆತ್ತು ಕಳ್ಳಿನ ಸಂಕಟ ಏನು ಅನ್ನೋದು ಅವ್ರಿಗೆ ಗೊತ್ತಾಕತಿ. ಇವರೇನು ಸುದ್ದ ಸುಳ್ಳೆ ಮಗನ?
ಯಾಕ್ರಿ ಸರ? ಏ
ಏ,
ಆರ್ಟಿಸ್ಟ್ ಮೇಲೆ ದರ್ಶನ ಹೆಂಗ್ ನೀವು?
ಇಲ್ಲ.
ಏ ನಾನು ಅದಕ್ಕೆ ನಾ ಸುಮ್ಮನೆ ಗೊತ್ತಿತ್ತು.
ಏ ಏ ತಡ್ರಿ ತಡ್ರಿ,
ಚಲೋ ಮಾಡ್ರಿ ನೀವು.
ಏ.
ಇವ ಏನು ಸುಚ್ಚುವ ಮಗನ ಅನ್ನೋದು ಯಾರು ಕಟ್ಟಿತಿರಲ್ಲ. ಇವ್ರಪ್ಪ ಇದ್ 4 ಎಕರೆ ಮಾರಿ ಸಾಲಿ ಕಲ್ಸಂದ್ರ ಅವ್ನು ಈಕಿ ಹಿಂದ ನಿಮ್ಮ ಮಗಳು.
ಇವ್ರಪ್ಪ ಇದ್ದ 4 ಎಕರೆ ಮಾರಿ ಸಾಲಿ ಕಲಿಯೋ ಮೊಮ್ಮಗನ ಅಂದ್ರ ಈ ಮೊಮ್ಮಗ ನೋಡಿದ್ರಿ ಈಕಿ ಜನ ಹಚ್ಚಿ ಬಂದಾನ.
ರೆಡಿ.
ಇವ್ರು ನೋಡಿದ್ರೆ ಇಲ್ಲಿ ಗೌಡ್ರ ಹತ್ರ ಕರ್ಕೊಂಡ್ ಬಂದ್ ಹೊಡ್ಸಾಕತ್ರ, ನೀ ನೋಡಿದ್ರೆ ಇಲ್ಲಿ ಕಾಮ್ ಹೊಡ್ಸಾತ್ನ.
ಅವ್ರ ತಡಿ, ಅವ್ರ ನೋಡ್ರಿ.
ಅವ್ರು ತಪ್ಪು ಮಾಡಿದ್ರ
ರೆಡಿ.
ಏ, ಬಿಡ ಬಿಡ.
ಇವ್ರು ತಪ್ಪು ಮಾಡಿದ್ರೆ ಇವ್ರು ತಪ್ಪು,
ಏ ಇಲ್ಲೇ ಇದೆ.
ಏ ನೀನ ಉಡಾ ಮೆಂಬರ್ 15
ನಾನೇನ ತಪ್ಪು ಮಾಡಿದೆ?
ಅದನ.
ನಿಮಿಷ ನೀನ್ ನೋಡಿ
ಅಣ್ಣ ರೀ ತಗೋರಿ ತಡಿ.
ನೋಡಿ ನೋಡಿಲ್ಲ ನೀನೆ.
ಹಾ, ರೆಡಿ ಸರ, ಎದ್ದು ಬಂದಿರ್ತೀನಿ.
ಆ ಹಾ.
ಮಾಮನಿ ಎದ್ದು ನಡಿ ಆ ಕಡೆ.
ಹಾ, ಈಗ ಆಕ್ಷನ್ ಹೊಡ್ಯಾತಾರ ಅವ್ರ.
ಹಾ ಹಾ, ಬಿಡ್ಬೆ ಬಿಡ್ಬೆ.
ನಿಮ್ದು ಡೈಲಾಗ್ ಫಸ್ಟ್ ಕಿಂದ ಬಂದಲ್ರಿ, ಇವ್ರು ಯಾರ ಬಂದ್ರು ಹೊಡ್ಯಾತಾರ, ಅದೆಲ್ಲ ಪೂರ್ತಿ ಕಂಟಿನ್ಯೂ ಬಂದಾರ ಅವ್ರಲ್ಲಿ.
ಹಾ ಹಾ ಹಾ,
ಇವ್ರು ಯಾರ ಬಂದ್ರಲ್ಲ ಅಕ್ಕಾರ ಅಂತ ಬಂದ್ರ ಹೊಡ್ಯಾತಾರ
ಇವ್ರು ಯಾರೋ ಬಂದ್ರ ಲಕ್ಕಾರ ಇವ್ರ.
ಎಲ್ಲಿದೆ ಈಗ ನೀ?
ಬೇ ಬೇ, ತಡಿ ಬೇ, ತಡಿ ಬೇ.
ಹೊಡ್ಯಾತಾರ ಹೊಡ್ಯಾತಾರ
ಈಗ
ಏ ತಮ್ಮ, ತಡಿಯೋ, ನಾ ಹೇಳಿದ್ರೆ ಕೇಳಲ್ಲ. ಏ ತಡಿಯಲ್ಲೇ.
ಕೊಡು.
ಅಂದ್ರೆ ಚಂದಂಗೆ ಇವ್ರಿಗೆ ಮೊದ್ಲೇ ನೀವು ಬುದ್ಧಿ ಹೇಳಿದ್ರೆ ಇವ್ರು ಯಾಕೆ ಹಿಂಗೆ ಮಾಡ್ತಿದ್ರು?
ಹಾ ಹಾ ಹಾ, ರೈಟ್.
ರೆಡಿ.
ಮನೆ ಬಿಟ್ಟು ಹಾಸ್ಟೆಲ್ನ ಕಳಿಸ್ಬೇಕನ್ನ ಚಂದಾಗ ಬುದ್ಧಿವಾದ ಹೇಳಿದ್ರೆ ಈಗ ಯಾಕೆ ಇವ್ನ್ ಬೆನ್ನ ಹತ್ತಿ ಬರ್ತಿದ್ಲ? ಈಗ ಹೇಳಕತ್ತ ನಾ ಬುದ್ಧಿ. ಸ್ವಲ್ಪ ಸಮಾಧಾನದಿಂದ ಇರ್ರಿ, ನಾ ಎಲ್ಲ ವಿಚಾರ ಮಾಡ್ತಾನಿಲ್ಲ.
ತಡ್ರಿ ತಡ್ರಿ.
ನಾನ್ ಅದನಿ, ಪೊಲೀಸ್ ಅದಾನಿಲ್ಲ, ವಿನಾಯಕ ಅದಾರ ಅವ್ರೇನ.
ರೆಡಿ.
ಮೈಕ್ ಐತಿ ನೋಡ್ರಿ ಅವ್ರ ಕಡೆ.
ಇಲ್ರಿ, ಮೈಕ್ ಇಲ್ಲ, ಒದ್ರಾಕ್ ಹಚ್ಚಾರ ಅವ್ರ ಹಂಗ.
ಮೈಕ್ ಐತ್, ಮೈಕ್ ಐತ್, ಕೊಡ್ರಿ, ಮೈಕ್ ಕೊಡ್ರಿ ಇಲ್ಲಿ.
ಆ ಮೈಕ್ ಏನಂತ್ರಿ?
ಹಲೋ ಪೊಲೀಸ ಸೌಕರ, ಶೂಟಿಂಗ್ನಾಗ ನಾಸ್ತೇನೆ ತಡಿಯ. ಹಾಂ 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 ರೆಡಿ.
ಎಜುಕೇಶನ್ ಅಂತ.
ಮಾತಾಡ್ರಿ.
ಹಲೋ.
ಅದಕ್ಕೆ ಮಾತಾಡ್ರಿ.
ಹಲೋ.
ಹ್ಞೂ.
ಹಾ, ರೆಡಿ, take.
GOKUL RAJ Reels ಮಾಡೋ ಬಿಡವಲ್ಲ. ಅಲ್ಲಿ ಪ್ರಿಯಾ ಸೌದಿ ಫೋನ್ ಮಾಡ್ತೀವಿ.
ಏ ನಾ ಒಂದ ನಿಮಿಷ ಸುಮ್ಮನೆ ಇರುವಪ್ಪ. ಮಾತಾಡ್ರಿ.
Hello sir.
ಹಾಂ, ರೆಡಿ, ಆ್ಯಕ್ಷನ್.
ತಡಿಬೇ, ಇದ ಬುದ್ಧಿವಾದನ ಮನ್ಯಾಗ ಕುಂದ್ರಿಸಿ ಸಾಲಿ ಕಳಿಸ್ಬೇಕಂತ. ಸರಿ, ಒನ್ ಮೋರ್ ಟೇಕ್ ಹೋಗ್ರಿ.
ಹ್ಞೂ,
ರೆಡಿ.
ಆ್ಯಕ್ಷನ್.
ತಡಿಬೇ, ತಡಿ, ಗೊತ್ತಾಗತ್ ನನಗೂ. ಇದ ಬುದ್ಧಿವಾದ ನಮ್ಮ ಮನ್ಯಾಗ ಕುಂದ್ರಿಸಿ ಹೇಳಿ ಚಂದಾಗ ಹಾಸ್ಟೆಲ್ ಕಳ್ಸಿಕೊಟ್ಟಿದ್ರೆ ಇವ್ನ ಹಿಂದೆ ಯಾಕೆ ಬೆನ್ನತ್ ಬರ್ತಿದ್ಲಕ್ಕೆ?
Ready
ನೋಡ ಬೆಣ್ಣ ಬಿಡು ಅಂತಾರ್ನ.
ready ready,
ಹಾ, ರೆಡಿ, ಟೇಕ್.
ಆ್ಯಕ್ಷನ್.
ತಡಿಬೇ, ತಡಿ, ನನಗೂ ಗೊತ್ತಾಗತಿ. ಇದ ಬುದ್ಧಿವಾದ ನಾ ಮನ್ಯಾಗ ಕುಂದ್ರಿಸಿ ಹಾಸ್ಟೆಲ್ ಕಳ್ಸ್ಬೇಕಾರೆ ಹೇಳಿದ್ರೆ ಇವ್ನ್ ಬೇನ್ ಅಂದಿದ್ದು ಯಾಕೆ ಬರ್ತಿದ್ಲಕ್ಕೆ? ಮೊದಲ ನಿಮ್ ತಮ್ಮ ಐತೆ.
ತಮ್ಮ ಏನೇನ್ ನುಂಗಾಕತ್ತೀವ ಅಮ್ಮ ನೀ?
Ready, take.
Ready, action.
ತಡಿಬೇ, ತಡಿ, ನನಗೂ ಅರ್ಥ ಆಕತಿ. ಇದ ಬುದ್ಧಿವಾದ ನಮ್ಮ ಮನ್ಯಾಗ ಕುಂದ್ರಿಸಿ ಹಾಸ್ಟೆಲ್ ಕಳ್ಸ್ಬೇಕಾರೆ ಹೇಳಿದ್ರೆ ಆಕೆ ಯಾಕೆ ಇವ್ನ್ ಬೆನ್ನ ಹತ್ತಿ ಬರ್ತಿದ್ಲ? ಮೊದಲ ತಪ್ಪು ನಿಮ್ದೈತಿ.
ಹೊಡ್ಯಾಕತ್ಲಕ್ಕೆ ಯಾರ್ಯಾರ ಹತ್ರ ಏನೇನು ಅನ್ಸ್ಕೊಳ್ಳೋದು ಬಂತ ಅಂತ ಕಟ್ಯಾಕತ್ತ ಎದ್ದು ಬರ್ಬೇಕು ಅವಾಗ.
ಬೇ.
ಆ್ಯಕ್ಷನ್. ಹೊಡ್ಯಾತ್ತಾರ ಹೊಡ್ಯಾತ್ತಾರ ನೀ
ಬಿಡಬೆ, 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 ಏ ಬಿಡಬೆ, ಬಿಡ.
ಇಲ್ಲಿ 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 ನಿಂದ್ರಿ ಯಾಕ?
ನಮಗ್ ಬಿಡು ಬಿಡು ಬೇಡ.
ಹಾ, ಈಗ ಹೊಡ್ಯಾತಿರಲ್ಲ, ಈಗ ಬಂದ್ರೆ ನೀವು ಅಲ್ಲಿಂದ ಎದ್ದು ಬಂದ ಉನೋನ ನಿಮ್ ಸಂಕಟ ಯಾಕ?
ನೀವರೇ ಸುಸು ಸುಸು.
ನೀವೇನ್ ಕಾಮಿಡಿನ ಒಂದ್ಸಲ ಹೋದ್ರೆ ಒಳ ಒಳ ಕಾಮಿಡಿ ಆಗ್ಬಾರ್ದು.
ಅಲ್ಲಲ್ಲ, ನಿಮ್ ಸಂಕಟ ಏನು ಅನ್ನೋದು ಗೊತ್ತಾಕೈತಿ.
ನಿಮ್ ಸಂಕಟ ಏನನ್ನು ಗೊತ್ತಾಗತ್ತೆ.
ಇವ್ ರೆಡಿ
ಬರ್ರಿ, ನೀವು ಬರ್ರಿ, ಹೊಡಿತೀವಿ.
ರೆಡಿ, ಹಂಗ ಹೊಡೆದಂಗ ಮಾಡ್ತೀರ ಅಷ್ಟೇ ಇಷ್ಟೇ.
ಈಗ ಮತ್ತೆ ಮಾಡಿಬೇಕಾ?
ಆ್ಯಕ್ಷನ್.
ಹೊಡಿಬೇಡ್ರಿ ಯವ್ವ.
ನೀವು ಹೊಡಿತೀರಪ್ಪ.
ಬಿಡ್ರಿ, ಬಿಡ್ರಿ ಅಕ್ಕಾರ, ಬಿಡ್ರಿ, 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 ಏ ಬಿಡ್ರಿ, ಬಿಡ್ರಿ. ಏನೋ ಹೇಳಿದ್ದೆ ನಾನು, ಹಂಗಲ್ಲೇ ಕೊಡೋಣ.
ಹಾ, ನನಗೆ ಹತ್ತಕ್ಕೆ ಏನ ಅಷ್ಟ
ನಿಮ್ಮ ಸಂಕಟ ಹಾ, ರೈಟ್ ರೈಟ್.
ಬೇಕಂತ ಹೊಡ್ಸಕತ್ತಿ ಅವನಿಗೆ.
ಆ್ಯಕ್ಷನಿಗೆ ತೋರಿ ಸರ್, ಆ್ಯಕ್ಷನಿಗೆ ತಗೋರಿ.
ಹಾ, ಎಸ್.
ನೀವು ಹಂಗ ಅವ್ರ ಕೈ ಹಿಡ್ದಿರಿ, ಹೊಡೆದಿರ್ಬೇಡ, ಹಿಂಗೆ ಕೈ ಎತ್ತಿರಕ್ಕ, ನೀನು ಕೈ ಎತ್ತಿರಕ್ಕ. ಆ್ಯಕ್ಷನ್.
ಬಿಡಬೆ, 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 ಬಿಡ. ಸರಿ ಕಡೆ. ನಿಮ್ಮ ಸಂಕಟ ಏನನ್ನು ನನಗೆ ಗೊತ್ತ.
ಏನ್ ಒಳ ಒಳ ನಗುದ ಮಾಡ್ತಾರ.
ಬಿಡಪ್ಪ ಯವ್ವ.
ಇಲ್ಲೇ ನೋಡಿ,
ಏ, ನೀವು ಆರ್ಟಿಸ್ಟ್ ಮೇಲೆ ಹಿಂಗೆಲ್ಲ ದರ್ಜನೆ ಮಾಡಂಗಿಲ್ಲ ನಾನು ಹೇಳಿ ನೋಡು.
ನಾನು ಹೊಡಿಯಕ್.
ಏ ಏ ಸರ, ಅವ್ರ ಕೆಲಸ ಅದ ಮುಗಿಸ್ ಬಡ ಬಡ.
ಅದಕ್ಕೆ
ಅವ್ರು ಕರ್ಕೊಂಡ್ ಬಂದಿದ್ ನಾನು.
ಬರ್ರಿ ಬರ್ರಿ.
ನಮ್ಮ ಆರ್ಟಿಸ್ಟ್ ನಾ ಮಾಡ್ತೀನಿ.
ಇಲ್ಲ, ಇಲ್ಲ, ಇಲ್ಲ.
ಹಾ, ನಿಂದ್ರ ನೀ ಅಲ್ಲಿ ಹೋಗಕ್ಕ.
ಇಲ್ಲಿ ಕೈ ಎತ್ತಕ್ ಮಾಡ.
ನೀನು ಕೈ ಎತ್ತಿರು, ಅಲ್ಲಿ ಹೋಗಿ. ರೆಡಿ.
ಹಾ, ಹೊಡ್ರಿ ಹೊಡ್ರಿ ಹೊಡ್ರಿ.
Action.
ಬಿಡ್ರಿ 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 ಅಕ್ಕಾರ, ಬಿಡ್ರಿ ಬಿಡ್ರಿ, ಗೊತ್ತಾಯ್ತು ಬಿಡ್ರಿ. ಎತ್ತ ಕಲ್ಲಿನ ಸಂಕಟ ಏನನ್ನು ನಮಗೂ ಅರ್ಥ ಆಕತಿ. ನೀವರೇನ್ ಸುದ್ದ ಮಗ ಅಲ್ರಿ. ಇವ್ರಪ್ಪ ಸಾಲಿ ಕಲ್ಲಿ ಅಂತ ಹೇಳಿ 4 ಎಕರೆ ಹೊಲ ಮಾರ್ ಸಾಲಿ.
ಹಾ, ಬರ್ರಿ ತಗ. ಸಾಲಿ ಕಲಿ 4 ಎಕರೆ ಹೊಲ ಮಾರಿದ್ರ.
ನಾ ಸುಮ್ಮನೆ ನೀ ಯಾಕೆ ನಗತ್ತೀರಿ?
ನಾನು ಪೂರಿ ಬಗೋದಿಲ್ಲ ಮರ.
ರೆಡಿ.
ಮತ್ ಹೊಡ್ಯಾಕತ್ರ ಒಂದೇನ್ ತೊಡಸ್ಕೋಬೇಕನ ಅವ್ರು ನೀವೇನ?
ಏನ್ ಬರ್ರಿ, ಏನ್ ಬರ್ರಿ.
ಕೈ ಮಾಡ್ತೀನಿ ಹೆಂಗ?
ಹಾ. ಏ ಏ, ಅಲ್ಲಿದ್ರೆ ನೀವು ಅಲ್ಲಿ ಕೈ ಎತ್ತಾಗಿದ್ದೀರಿ.
ಅಲ್ಲೇ ಇದ್ ತಗೋ.
ಇಲ್ಲೇ ಬರ್ರಿ ಅಕ್ಕ.
ಅಲ್ಲೇ ಇಲ್ಲ.
ಹಾ, ಅವ್ರು ಅವ್ರ ಕಾನಂಗಲ್ ತೋರಿ.
ಇಲ್ಲಿ ಬರ್ರಿ. ನೀವು ಇಲ್ಲಲ್ಲ?
ಈ ಮಗನಾರ ಏನ್ ಸುದ್ರ ಹಂಗ ಕೈ ಹಂಗ ಬರ್ಲಿ.
ಹಾ, ಎಸ್.
ನೀವು ಒಟ್ಟು ಎತ್ತು ಒಂದ್ ಕೈ ಎತ್ತೆ ಬೇಡ.
ಯಾಕೆ
ಹೇಳಕ್ ಆಗೋದಿಲ್ಲ.
ರೆಡಿ.
ಕೈ ಬಂದ್ರ ಅಂತ.
ಪೇಮೆಂಟ್ ಮಾಡಿ ಇಲ್ಲಿರಿ ಎಲ್ಲ.
ಪೇಮೆಂಟ್ ಮಾಡಿಲ್ಲ ಅಂತ ಕೇಳ್ತಾಳ ಆಕಿ.
ಆಕ್ಷನ್.
ಹೆತ್ತ ಹೆತ್ತ ಸರಿ ರೆಡಿ.
ಆಕ್ಷನ್.
ಹೆತ್ತ ಕಲ್ಲಿನ ಸಂಕಟ ಏನನ್ನೋ ನನಗೂ ಗೊತ್ತಾಗತ್ತಿ. ಈ ಮರ ಏನ್ ಸುದ್ದ ಮಗ ಅನ್ರಿ ಮಾ?
ಏನ ಆಗೈತಿ?
ಅವ ಕೈ ಎತ್ತಿ
ಏ.
ಅದು ಇನ್ನು ಕೈ ಇನ್ನೂ ಎತ್ತುತ್ತದೆ.
ಇದು ಬೇಕಂತ ಆದ್ರೆ ಹೊಂದೋದಿಲ್ಲ ಅದು.
ಹೊಡಂಗಿಲ್ಲ ಹೊಡಂಗಿಲ್ಲ, ನೀ ಅಷ್ಟೇ ಹಿಂಗ್ ಸುಮ್ನೆ.
ಅವ್ರ ಅಜ್ಜಾರ ಅಣ್ಣಾರ ಅಜ್ಜಾರ ಒಂದ್ ಅವ್ರನ್ನು ಕರ್ಕೊಂಡ್
ಇವ್ರ ಪೇಮೆಂಟ್ ಜಾಸ್ತಿ ಮಾಡ್ಕೋರ್ ನಿಮ್ಗೆ ಹೇಳ್ತಾನ.
ಅವನ ಕೊಡಾವ ಪೇಮೆಂಟ್.
ಯಾರು ಕೊಡೋರು?
ಪೇಮೆಂಟ್ ಕೊಡಾರ ಇವ್ರ ಕೊಡಾರ ಎಲ್ಲರಿಗೆ.
ಅವರ ಕೊಡಾರನ? ಹೋಗೋ ನಾವು ನಡ.
ಬಿಲ್ ಅವನ ಕೊಟ್ಟ ಅಲ್ಲಿ.
ಹಾ, ರೆಡಿ.
ಹೊಡ್ಸ್ಕೊಂಡ್ ಕೊಡೋದು.
ಡಬಲ್ದಾಗ.
ಹಿಂಗಾತನ ಇದು.
ಹಾಂ, ಬಿಲ್ ಅವನ ಕೊಟ್ಟ
ಹಿಂಗ್ ಮಾಡ್ತಾರೆ ಹಂಗಂದ್ರೆ ಇವ್ರು ಸೇರಿ.
ಆಕ್ಷನ್.
ಸುಮ್ಮನೆ ರೀ, ಹೆತ್ತ ಕಲ್ಲಿನ ಸಂಕಟ ಏನನ್ನೋ ನನಗೆ ಗೊತ್ತಾಕತಿ.
ಏ ಚುಟಿ ಮಾಡ್ದಂಗ.
ಹಾ, ready. Take.
ಏ ಇನ್ನೊಂದ್ ನೀನ್ ಹಿಂಗ್ ಮಾಡಿದ್ರಿಂದ ಅರ್ಧ
Take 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 take.
Action.
ಸುಮ್ಮನೆ ರೀ, ಹೆತ್ತ ಕಾಲಿನ ಸಂಕಟ ಏನನ್ನೋ ನನಗೂ ಗೊತ್ತಾಕತಿ. ನೀವರ ಏನ್ ಸುದ್ದ ಮಗ ಅನ್ರಿ ಮಾ? ಇವ್ರಪ್ಪ 4 ಎಕರೆ ಹೊಲ ಮಾರೇನ್ರಿ ಅವ್ನ್ ಸಾಲಿ ಕಲ್ಸಾಕ. ಈ ಮಗ ಚಂದಾಗ ಸಾಲಿ ಕಲೀಲಿಲ್ಲ, ಈಕಿ ಬ್ಯಾನ್ ಹತ್ತಿ ಬಂದಾನ. ಏನೈತೆ ಅಂತ ಬಂದಾನ ಇದ್ರ ಹಿಂದ.
ಅಲ್ಲೇ ನಿಂತ್ರಿಯಪ್ಪ, ಮಾತ್ರ ತೆಗಿತೇನೆ.
ಏ.
ಸರ ನೋಡ್, ಸಾಲಿ ಕಲ್ಲಿ ಅಂದ್ರೆ ಈಕಿ ಬ್ಯಾನ್ ಎತ್ತು ಬಂದಾನ ಅಂತೇಳಿ ಬಂದ್ ಕುಂದ್ರಿ ನೀವು.
ಏನೈತೆ ಅಂತ ಬಂದಾನ.
ಪೊಲೀಸರು ಬರ್ರಿ.
ಹಾ, ನೀ ಆಗಲೇ ಹೊಡೆದಲ್ಲಿ ಕಪಾಳಕ್ಕೆ ಹಿಂಗ್ ಹಿಡ್ಕೊಂಡಿರ.
ರೆಡಿ.
ಅಲ್ಲಿಂದ
ಆಕ್ಷನ್ ಆಕ್ಷನ್.
ಅಲ್ಲ, ಹೊಡೆದ್ರಂತ ತೊಗೊಳ್ಳೋಣ.
ಹೊಡಿದಿಂದ ಬೇಡ.
ಹೊಡಿದ ಅಂದ್ರೆ ಇನ್ನೊಂದು ಹೊಡಿಯಾಕತ್ತಂತ.
ಹೊಡಿದಾಗೈತೆ ಸರ.
ಹಾ. ಹಾ, ಸರಿ.
ಕಲ್ತಾನ ಅಂತೇಳಿ ಬಂದ್
ಹಾ, ರೆಡಿ.
ಆಕ್ಷನ್.
ನಾವು ಇವ್ರಪ್ಪ 4 ಎಕರೆ ಹೊಲ ಮಾರಿ ಇವ್ನ ಸಾಲಿ ಕಲ ಕಳ್ಸಿದ್ರ, ನೀವು ನೋಡಿದ್ರೆ ಈಕಿನ ಬೆನ್ ಹತ್ತಿ ಬಂದಾನ. ಇದ್ರ ಹಿಂದೆ ಏನೈತೆ ಅಂತ ಬಂದಾನ.
ಅಲ್ರಿ ಗೌಡ್ರ, ಈಕಿನ ಬಂಗಾರದ ಗಿನಿ ಸಾಕ್ದಂಗ ಸಾಕಿದೀವ್ರಿ ಈಕಿನ. ಈ ಮಂಗ್ಯಾನ ಮಗನ ಜೋಡಿ ಓಡಿ ಹೋಗ್ಯಾಳ್ರಿ ಈಕಿನ. ಏನ್ ತೊಗೊಂಡ್ ಹೊಡ್ಯಾಕಿಲ್ಲ, ನಮ್ಮ ಪಾಲಿಗೆ ಸತ್ಲ್ರಿ ಈಕೀಗ ಸತ್ತಂಗ ಈಕಿ.
ಏನ್ ನೋಡಪ್ಪ, ಕಡ್ದಷ್ಟಕ್ಕ ತುರ್ಸ್ಕೋಬೇಡ ನೀನು. ಸಂಬಂಧಗಳು 1000 ವರ್ಷ ಇರ್ತಾವೆ.
ಏ ಏನ್ ಸಂಬಂಧನ ಬ್ಯಾಡ್ರಿ ನಮಗ, ನಮ್ಮ ಪಾಲಿಗೆ ಇವತ್ತ ಸತ್ಲ್ರಿ ಈಕೆ.
ಹಂಗಂದ್ ಹೋಗ್ಬಿಡ್ರಿ ನೀವು.
ಬರ್ರಿ ಹೋಗು, ಬಾರ್ರಿ ಹೋಗು.
ಹೋಗುನ್ ಬಾ ಬೇ ನಾನು.
ಹಾ, ಸತ್ತ ಈಕಿ ಜೋಡಿ ಇಲ್ಲೇ ಇರ್ತೇನೆ ಈಕಿ ಅಂತ ಅನ್ಬೇಕಾಯ್ತಲ್ಲ, ನಡಿ ನಡಿ ಇಬ್ರದೇನು ಹಚ್ಚೈತಿ ಅಂತೇಳಿ ಒಂದ್ ಕಟ್ಟದ
ಸಾಕ್ ನೋಡು ಮರ.
ಹೋಗಿ ಕಟ್ಗೆ
ಹೋಗೇ ಬಿಡ್ರಿ ನೀವು.
ಹಂಗಂದ ನಡಿಬೇವ, ಇವತ್ತಿಗೆ ನಮ್ಮ ಪಾಲಿಗೆ ಸತ್ಲಿಕ್ಕೆ ನೀರ್ ಹಾಕೊಂಡ್ಬಿಡುದಂತೆ ಕರ್ಕೊಂಡ್ಬಿಡ್ಬೇಕು.
ಮತ್ತೊಂದು
ಹಾ, ಅಷ್ಟೇ.
ಎಲ್ಲಿಂತ್ರ ಹೋಗ್ನಿಗೆ ಅಲ್ಲಿಂತ್ರ ಕಳಿಸ್ಬಿಡ್ರಿ.
ಇಲ್ಲಿ ಇದ್ರ ಹತ್ರ ಇದ್ರ ಜೋಡಿ ಏನ್ ನಿಂದ್ರುದು ಅಂತ ಹೇಳಿ ನೀನು ಇದನ್ನ ಮಾಡೇ ಬಿಡು. ಸಂಬಂಧಗಳಂದ್ರೆ ಎಲ್ಲ ಅದನ್ನ ಕಿವು ಕೊಡ್ರಿ. ಅಕ್ಕ, ನೀವು ಒಂದ್ ಸ್ವಲ್ಪ ಮುಂದಕ್ಕೆ ಬಾ.
ನೋಡಪ್ಪ, ಕಡ್ದಷ್ಟಕ್ಕ ತುರ್ಸ್ಕೋಬಾರ್ದು, ಏನೋ ತಪ್ಪಾಗಿ ಹೋಗ್ಬಿಟ್ಟೈತಿ ಒಮ್ಮೆ.
ರೆಡಿ, ಆಕ್ಷನ್.
ಹಾ ನೋಡಪ್ಪ, ಕಡ್ದಷ್ಟಕ್ಕ ತುರ್ಸ್ಕೋಬಾರ್ದು, ಏನೋ ತಪ್ಪಾಗಿ ಹೋಗ್ಬಿಟ್ಟೈತಿ. ಅವ ಏನ ಅಂತ ಏನ ಕೆಟ್ಟ ಹುಡುಗಲ್ಲ, ಅವನು ಚಲೋ ಹುಡುಗನ.
ಅಲ್ರಿ ಗೌಡ್ರ, ಒಬ್ಳ ತಂಗಿ ಅಂತ ಹೇಳಿ ಬಂಗಾರದ ಗಿನಿ ಸಾಕದಂಗ ಸಾಕಿದ್ದೀವ್ರಿ ಈಕಿನ. ಈಕೆ ನೋಡ್ರಿ, ಈ ಮಂಗ್ಯಾನ ಮಗನ್ ಜೋಡಿ ಓಡಿ ಹೋಗ್ಯಾಳ್ರಿ ಈಕಿ. ನಮ್ಮ ಪಾಲಿಗೆ ಸತ್ಲ್ರಿ ಈಕೆ. ಈಕಿ ಬೇಡ ಬ್ಯಾಡ್ರಿ ನಮಗ. ಬಾರ್ಬೇ ಹೋಗುಂ ಬಾ, ಆಕಿನ ಬಿಡ.
ಬಾ, ಈಗ ಸತ್ಲ ಈಕಿನ ಪಾಲಿಗೆ ಹೋಗು.
ತಡ್ರಿ, ಏ ಏ ಬರ್ರಿಲ್ಲ ಬರ್ಲಿ ಅಕ್ಕರೆ.
ಬಾ ಬಾ.
ನಡ್ರಿ ನೀವು, ನಡ್ರಿ ನೀವು.
ನಡ್ರಿ.